ತಂಗಿ,
ಏನಪ್ಪ?
ನಾ ಗಳ್ಯಾಕ ಹೋಗ್ತೀನವ, ನೀ ಸ್ವಲ್ಪ ಬುತ್ತಿ ಕೊಟ್ಟು ಕಳಿಸು. ಹಾಂ, ಕಳ್ಸವ ಕಳ್ಸು. ಭಾಳ ಆಯ್ತು ಹೋಗ್ಬೇಕಂದ್ರ.
ಆದ್ರೆ ಹೋಯ್ದು ಆತು ನಡಿ ಒಪ್ಪ.
ಏನು ಮಾಡೋದ್ರಿ ನೋಡ್ರಿ, ಈಗೀಗ ನಾಟಿಗೆ ಹೊತ್ತು ಭಾಳ ಕೂತು ಹೋಗೋಣ. ಹಾಂ ನಡಿ ರಾಜಾ.
ಇಲ್ಲ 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 ನಡಿ. ಹಾ.
ಹಾಂ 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 ಸರಿ ಏಯ್ ಸರಿ ಹೊಲೆ. ಹಾಂ ನಡೆ ರಾಜಾ ನಡೆ. ಏನು ಭಾಳ ಹೊತ್ತು ತಲೆ ಮ್ಯಾಗ ಹೊತ್ತು, ಏನು ಮಾಡೋದು?
ಇಲ್ಲ, ಒಂದು ತಾಸು ಆತು ಹೊಡಿ ಒಪ್ಪ.
ಅಲ್ಲ, ಹೊತ್ತು ಎಟ್ಟು ಬತ್ತು ಏನು ಸುದ್ದಿ, ದೂರ ಹೊಲ ಬರೋದಂದ್ರ ಎಳೆನಾಯ್ತು.
ಒಂದು ತಾಸು ಆತದ ನಡಿ ಓಪ.
ಐತೆ. ಏನು ತಾಸು ಆತೈತಪ್ಪ.
ಹಾ.
ಹಾಂ ನಡಿ.
ಬಿತ್ತಪ್ಪ, ಬಡ ಬಡ ಬಿತ್ತು.
ಆಯ್ತು ಆಯ್ತು, ಬಿಸಿಲಾತೀನಿ. ಮೊದಲೇ ಬಿಸಿಲಾಗೈತಿ, ಹ್ಯಾಂಗೆ ಮಾಡೋದು ನಾವು ಅಲ್ಲತ್ತಿದ್ದೇವು ನೋಡ. ಎಂಥ ಗಂಟೆ ಹಾಕಿಟ್ಟಿರಿ ಪುಣ್ಯಾತ್ಮ ನೀ. ನೋಡು ಎಲ್ಲೆಲ್ಲಿ ಬಿಸಿಲಾಗೈತಿ ನಮ್ಗೆ.
ಉಚ್ಚ ಅಲ್ಲಿ ಉಚ್ತದ.
ಆಯ್ತು ಆಯ್ತು, ಬಿತ್ತಾತೀನಿ. ಬಾರಪ್ಪ ಬಾ, ಅದೊಂದು ಬಿತ್ಕೊಂಡು ಬಾ, ಬಡ ಬಡ ತಗೊಂಡು.
ಬಂದು ಒಯ್ಬಾರ ಹೋಮರ.
ಬಿತ್ತು ಬಿತ್ತು, ಬಡ ಬಡ ಬಿತ್ತು.
ಬಾರಪ್ಪ, ಬಿಸಿಲಾಗ್ಯದ, ಬಿಸಿಲಾಗ್ತದ ಮತ್ತೆ ಸಂಜೆ ಮಳಿ ಗಾಳಿ.
ಆಯ್ತು ಆಯ್ತು, ಬಂದು ಬಂದು ಬರಾತೀನಿ ಬರಾತೀನಿ. ಹೈ ಹರೇ ಹೇ ರಾಜ ಹೇ ಹರೇ ಹೇ ರಾಜ ಹರೇ.
ಹೊಡಿ ಅತ್ತಿ ಹೊಡಿ.
ಓರೇ ಹೋ. ಹಲೋ, ಹೇಳ್ರಿ ಮಾಲಕ್ರ.
ಹಾಂ ಕಾಕೋರಿ, ಎಲ್ಲಿದ್ರಿ?
ನಾವು ಇಲ್ಲಿ ಗಳೆ ಹೊಡ್ಲತ್ತಿದ್ರಿ ಹೊಲ್ದಾಗ.
ಹೊಲ್ದಾಗಿದ್ರಿ? ಇಲ್ಲಿ ನಿಮ್ದು ರಾಸನ್ ಬಂದಿತ್ರಿ.
ಹೌದ್ರಿ, ಎಟ್ರ ತಕ ಹಚ್ತೀರಿ?
ಈಗ ಸಂಜೆಗೆ 5:30ಗೆ ಬಂದ್ ಆತದ್ರಿ.
ಆಯ್ತು ಆಯ್ತು ರೀ, ನಮ್ಮ ಹುಡುಗ ಹಚ್ಚಿ ಬರ್ತೀನಿ ಹೇಳ್ರಿ ಒಂದು 10-15 ಮಿನಿಟ್ನಾಗ.
ಹಾಂ, 5:30 ತನಕ ಬರ್ರಿ ಪಟ್ನೆ, ಬಂದ್ ಮಾಡ್ತೀವಿ.
ಹಾಂ ಆಯ್ತು ಹೇಳ್ರಿ, ಯಾಕಲ್ಲ ಹೇಳ್ರಿ. ಏ ರವಿ, ತಮ್ಮ ರವಿ, ಸ್ವಲ್ಪ ಗಳೆ ಹೊಡಿ ಬಾರಪ್ಪ, ನಾ ಹೋಗಿ ರೇಷನ್ ತರ್ತೀನಿ. ಬಾರಪ್ಪ ಬಾರು, ನಾ ಊರಾಗ ಹೋಗೋದಿನಿ ಬಾ, ಸ್ವಲ್ಪ ಫೋನ್ ಹಚ್ಚಾರ ಬಾ.
ಹಾ, ಬರಾಯ್ತೀನಿ ಬರಾಯ್ತೀನಿ.
ಒಂದು 4 ತಿರು ಗಳೆ ಹೊಡಿ, ನಾ ಆಟ ಆಟಿಗೆ ಬಂದು ಬಿಡ್ತೀನಿ, ಇದು ತೊಗೊಂಡು ಬರ್ತೀನಿ.
ಹೇಯ.
ಏ ತಗೋ ಬರ್ಕೊಲ್ಲ. ಮೊದಲೇ ನಂದು ಎಟ್ಟು ನಾನು ಇದು ಗಳೆ ಆಗಿಲ್ಲ, ಇದು ಮಾಡಿದ್ವು ಯಾರನ್ನಾರ ಫೋನ್ ಮಾಡಿಬಿಡ್ತಾರ, ಹೋಗೋದು.
ಯಪ್ಪ, ಏನೇ ಕಡಿತು ಯಪ್ಪ ಯಪ್ಪ ಯಪ್ಪ.
ಮತ್ತು ಆಳುಗಳು ಹೇಳಿದ ನೋಡಿ, ಒಂದು ಆಳುಗಳು ಬಂದಿಲ್ಲ ನೋಡ್ರಿ ಇವತ್ತು. ಏನು ನಮಗೆ ಕೆಲಸ ಹತ್ತದ ಇವತ್ತು. ಕೆಲಸ ಮಾಡಿ ಹೋಗ್ಬಿಡ್ತಾನೆ ನೋಡಿ. ಇದು ಸಾಕು. ಏನು ಆ ಪಾರ ಏನು ಗಯ ಹೊಡ್ಲತ್ತ ಹಂಗೆ ಮಕ್ಕೊಂಡ ಏನೈತೆ ನನಗೆ? ನಡಿ ಹೋಗಿ ನೋಡಿ ಬರ್ತೀನಿ ನಡಿ ಅವನಿಗೆ. ಏ ಏ ರವಿ, ಓಯ್ ಮಕ್ಕೊಂಡ ಏನೈತೆ ಯಾರಿಗೆ ಗೊತ್ತ ನನಗೆ? ಏನೇನು ಕಡಿತಾ ಏನ? ಏ ರವಿ, ಏ ರವಿ, ಏನಾಯ್ತು? ನಿಮ್ಮ ಅಪ್ಪ ಎಲ್ಲೇನ? ಇಲ್ಲ, ಅವ್ರ ಅಪ್ಪ
ಹಲೋ ರೀ ಅಣ್ಣಾರ,
ಹಲೋ ಕಾಕ, ಎಲ್ಲಿದ್ರಿ?
ನಾ ಬರಾಕತ್ತೇನ್ರಿ.
ಇಲ್ಲಿ ನಿಮ್ಮ ಪಾರಗ ಏನು ಕಡ್ದಂಗೆ ಕಾಣ್ತದ್ರಿ, ಇಲ್ಲಿ ಗಳೆ ಹೊಡ್ಯಾಕರ ಬಿದ್ದಾನ್ರವ.
ಹಾಂ, ಯಾವಾಗ ರೀ?
ವಿನಾಯಕರ್ ಇಲ್ಲೇ ಕೆಲಸ ಮಾಡ್ತಿದ್ರಿ, ಅದೇ ನೋಡ್ದ ನಾ ನೋಡ್ಕಿಶ ಬಂದೇನ್ರಿ. ಇಲ್ಲಿ ಎಲ್ಲಿದ್ರಿ ನೀವು? ಪಟ್ನಿ ಬರ್ರಿ ಜರ.
ಆಯ್ತು ಆಯ್ತು, ಬರ್ತೇನೆ ರೀ. ಎಲ್ಲಿ ಅದು?
ಹಾಂ, ಅದೇ ನಿಮ್ಮ ಹೊಲ್ದಾಗೆ ಐತಿ, ಬರ್ರಿ ಪಟ್ನಿ.
ಹಾಂ ರೀ, ಎಲ್ಲಿ ಎಲ್ಲಿ ಬಿದ್ದಾನ್ರಿ?
ಬರ್ರಿ ಬರ್ರಿ ನೀವು.
ಹಾಂ, ಏನೈತ್ರಿ ರವಿಗೆ? ಹಾಂ, ಏನಾಗೈತ್ರಿ? ಅಲ್ಲ, ಎಲ್ರಿ ಅದು?
ಓ ಬರ್ರಿ, ಓ ಕಾಕೋರಿ ಬರ್ರಿ ಇಲ್ಲಿ.
ಹಾಂ, ಏನಾಗೈತ್ರಿ?
ಏನಾಗ್ಯದ? ಏನು ಕಡ್ದ ಯಾರಿಗೆ ಗೊತ್ತ್ರಿ?
ಏನಾಗೈತ್ರಿ ರವಿಗೆ? ಹೋಡ್ರಿ ಹೋಡ್ರಿ ಹೋಡ್ರಿ.
ಹಾಂ, ರವಿ, ಏ ರವಿ, ರವಿ, ಏನಾಯ್ತಪ್ಪ?
ಏನು ಕಡ್ದ ಯಾರಿಗೆ ಗೊತ್ತ್ರಿ? ಕಾಲು ಹಿಡ್ಕೊಂಡ್ ಬಿದ್ದಿದ್ರಿ ಇಲ್ಲಿ.
ರವಿ,
ಏನು ಕಡ್ದನ್ರಿ?
ರವಿ ಹೇಳಪ್ಪ. ಏ ರವಿ, ಏನಾಗೈತ್ರಿ?
ಏನು ಕಡ್ದನ್ರಿ ಯಾರಿಗೆ ಗೊತ್ತ್ರಿ?
ಹಾಂ,
ಇಲ್ಲ ದವಾಖಾನಿಗೆ ಬ್ಯಾಡ್ರಿ, ಇಲ್ಲಿ ಗುಣ್ಕ್ಯಾಗ ಇಮಾಮ್ ಸಾಬ್ ಮುತ್ಯಾರ ರೀ, ಗುಣ್ಕ್ಯಾಗ ರೀ.
ದವಾಖಾನಿಗೆ ಹೋಯ್ನ್ರಿ? ಹ್ಞೂ ರವಿ, ಹ್ಞೂ ಹ್ಞೂ
ಅಲ್ಲಿ ಅವ್ರ ದರ್ಗಾ, ಇಲ್ಲಿ ದರ್ಗಾ ಬಲ್ಲಿ ಹೋಗುನ್ರಿ, ಅಲ್ಲಿ ಎಲ್ಲ ಔಷಧ ಕೊಟ್ಟಾರಿ ಒಬ್ರು.
ಹ್ಞೂ ಹ್ಞೂ
ಏನೈತಿ ಅಲ್ಲಿ ಹೋಗಿ ಇದು ಮಾಡೋಣ್ರಿ ಅವ್ರಿಗೆ.
ನೋಡ್ರಿ, ಕಡಿಮೆ ಆಗ್ತೈತಿಲ್ಲ?
ಎತ್ಗೋರಿ ಅವ್ರಿಗೆ. ಏ ಇಲ್ರಿ, ಅಲ್ಲಿ ಇಮಾಮ್ ಸಾಬ್ ಮುತ್ಯಾರ ಬಲ್ಲಿ ಹೋಗುನ್ರಿ.
ದವಾಖಾನಿಗೆ ಹೋಯ್ನ್ರಿ? ನೋಡ್ರಿ.
ಎತ್ಗೋರಿ ನೀವು, ಎತ್ಗೋರಿ ಪಾಟ್ನಿ ಪಾರುಗ, ಎತ್ಗೋರಿ
ರವಿ, ಏ ರವಿ,
ಎತ್ಗೋರಿ ಪಾಟ್ನಿ ಎತ್ಗೋರಿ. ತಡ ಆಗ್ಯದ್ರಿ ಭಾಳ. ಈ ಕಡೆ ಹೊಡ್ರಿ,
ನೋಡಿಯಪ್ಪ. ಏ ರವಿ,
ಈ ಕಡೆ ಬರ್ರಿ, ಈ ಕಡೆ ನೋಡ್ರಿ.
ಯಪ್ಪ, ಎಲ್ಲೈತ್ರಿ?
ಇಲ್ಲೇ ಬಂದ ನೋಡ್ರಿ, ಇಲ್ಲಿ ಇಲ್ಲೇ ಸನಿ ಐತಿ ನೋಡ್ರಿ. ನೋಡ್ರಿ, ಏ ಇಲ್ಲಿ ಇಲ್ಲೇ ಐತ್ರಿ, ಇಲ್ಲೇ ಐತ್ರಿ ಮುತ್ಯಾರು, ಇಲ್ಲೇ ಐತ್ರಿ.
ಇನ್ನ ದೂರ ಐತೆ, ಎಲ್ಲೈತ್ರಿ ಅದು? ಹಾಂ, ಯಪ್ಪ ರವಿ, ನಡಿಯಪ್ಪ, ನಡಿ.
ಬಾತ್ ಬಾತ್ ಬಾತ್, ಇಲ್ಲೇ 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 ಇಮಾಮ್ ಸಾಹೇಬ್ ಮುತ್ಯಾರು ಇಲ್ಲೇ ನೋಡ್ರಿ.
ಎಲ್ಲಿ ಎಲ್ಲಿ ಐತ್ರಿ? ಎಲ್ಲಿ ರವಿ?
ಬರ್ರಿ ದರ್ಗಾ ಬಂದ್ರಿ.
ಅದಾರ ಇಲ್ಲ ನೋಡ್ರಿ ಮುತ್ಯಾರು.
ಏ ಮುತ್ಯಾರ ಕೂತಾ ಬರ್ರಿ, ಅಲ್ಲಿ ಕೂತಾರ ಬರ್ರಿ ಅಲ್ಲಿ ಮುತ್ಯಾರ.
ಏ ಅದಾರ ಇಲ್ರಿ?
ಅದಾರ ಬರ್ರಿ, ಅದಾರ ಬರ್ರಿ.
ನಮಸ್ಕಾರ ರೀ ಮುತ್ಯ.
ನಮಸ್ಕಾರಪ್ಪ, ನಮಸ್ಕಾರ. ಏನಾಯ್ತು?
ಹುಳ ಮುಟ್ಟೈತಿ ನೋಡ್ರಿ.
ಯಾವ ಮುಟ್ಟದಪ್ಪ ಅವಳ?
ಅಗಾಳೆ ಗೊಳೆ ಹೊಳ್ಳಿಗೆ ಹಚ್ಚಿದ್ರಿ ನಾ.
ಹಾಂ
ಪಾರಗ ನಾನ್ ನೋಡಿನ್ರಿ, ಹೊಟ್ಟೆಗ್ ಬಿದ್ದು ಬಿಟ್ಟಿದ್ರಿ.
ಹಾಂ, ಕಲ್ ಕಲ್ ಕಲ್ಲು ಹಿಡ್ಕೊಂಬಂದು ಕಟ್ಕೊಂಬಂದ್ರಲ್ಲ?
ಅದಕ್ಕೆ ಕಲ್ ಕಲ್ ಹಿಡ್ದಾನ್ರಿ ಕೈಯಾಗ. ಹಾ, ಕಟ್ಕೊಂಡ್ ಬಂದೇವ್ರಿ, ಕೈಯಾಗ ಐತ್ರಿ,
ಹಾಂ, ತಡಿ ತಡಿ.
ನೋಡ್ರಿ ಮುತ್ಯಾರ,
ಹಾಂ
ತಗೋರಿ, ಕಲ್ಲ ಐತಿ ನೋಡ್ರಿ.
ನೋಡ್ರಿ ಮುತ್ಯಾರ,
ಹಾಂ, ರಟ್ಟ್ಯಾಗ ಕಟ್ಬೇಕಪ್ಪ, ರಟ್ಟ್ಯಾಗ.
ಹಾ ಇಲ್ರಿ, ಕೈಯಾಗ ಹಿಡಿದೇವ್ ನಾವು ಗಡ್ಬಡ್ನಾಗ.
ಹಾಂ ಹಾಂ, ಆಯ್ತು
ಗಡವನ್ನ ಕೈ ಹಿಡ್ಕೊಂಡು ಬಂದಾರಿ ಅವ.
ನೋಡ್ರಿ ಏನಾಗೈತೆ ನೋಡ್ರಿ ಜರ.
ಆಯ್ತು.
ಹಾಂ
ಔಷಧಿ ಕೊಡೋಣ, ಔಷಧಿ ಕೊಡೋಣ.
ಮುತ್ಯಾರ ನೋಡ್ರಿ, ಆರಾಮ ಆತೈತಿಲ್ಲ ನೋಡ್ರಿ.
ಏ ಆರಾಮ ಆತ, ಆರಾಮ ಆತ. ಮತ್ತೆ ಬಾಬರಿ, ಮತ್ತೆ ಆತನಪ್ಪ, ಆತ ಆತನ.
ಹಾ,
ಎಲ್ಲಿ ಇದ್ರಾಗೆ
ಔಷಧ ಕೊಡ್ತೀನಿ, ಔಷಧ ಕೊಡು.
ರವಿ ರವಿ
ಏ ಏ ಏ ಏನು ಆಗ್ಬಿಡ ಹೋಗ್ಬೇಕ, ಗಾಬರಿ ಆಗ್ಬಿಡ ಹೋಪ, ಗಾಬರಿ ಆಗ್ಬೇಡ.
ಹ್ಯಾಂಗ ಮಾಡೋದ್ರಿ ಮುತ್ಯ?
ಇಲ್ಲ ಇಲ್ಲ, ಮುತ್ಯನ ಮೇಲೆ ಭಾರಿ ಭಾರಿ ಐತಿ.
ಮುತ್ಯ ನೀನೇ ನೋಡಪ್ಪ.
ಇಲ್ಲ ಇಲ್ಲ, ಏನಾಗೋಲ್ಲ ಏನಾಗೋಲ್ಲ.
ನೋಡ್ರಿ ಮುತ್ಯ, ನೋಡ್ರಿ
ಹ್ಞೂ ಹ್ಞೂ ಆರಾಮಾತದ ಆರಾಮಾತದ.
ನೋಡ್ರಿ ಮುತ್ಯ, ಔಷಧ ಬಾಟ್ಲಿ ಕುಡಿಸ್ರಿ
ಹಾಂ
ಮುತ್ಯ. ಸ್ವಲ್ಪ ಗಡ್ಬಡ್ ಮಾಡ್ರಿ ನೋಡ್ರಿ ಮುತ್ಯ.
ಆಯ್ತಪ್ಪ, ಆಯ್ತು ಆಯ್ತು ಆಯ್ತು, ಆರಾಮ ಮಾಡತ್ತೀನಿ ನಾನು. ಹ್ಞೂ
ಯಪ್ಪ ತಂದೆ, ನನ್ನ ಮಗನ ಕಾಪಾಡಪ್ಪ. ಹೇಳುವಣ್ಣ ಸ್ವಲ್ಪ ಅವ್ರಿಗೆ.
ಆಯ್ತು ಆಯ್ತು ಆಗ್ಯಾದ್ರಿ.
ಆಯ್ತು ಆಯ್ತು ಆಯ್ತು.
ಎಲ್ಲ ಔಷಧ ತಯಾರು ಮಾಡತ್ತಾರ ಅವ್ರು.
ಹ್ಞೂ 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 ಆಯ್ತು ಆಯ್ತು.
ಆಯ್ತೇನ್ರಿ ಇದು ಔಷಧ?
ನೀನೇ ನೋಡಪ್ಪ, ನನ್ನ ಮಗನಿಗೆ ಕಾಪಾಡವ ನೀನೇ.
ಹ್ಞೂ ಹ್ಞೂ
ಚುಬಿದ ಲೋಟೆ ಪತ್ತೆ ಮಾಡಿ.
ರವಿ ರವಿ
ಹ್ಞೂ
ಹೇಳ್ತಾನೆ ಹೇಳ್ತಾನೆ, ಏನು ಟೆನ್ಷನ್ ತಗೋಬೇಡ ನೀವು, ಹೇಳ್ತಾನೆ ರೀ.
ಏನು ಮಾತಾಡಲ್ಲ ಏನ್ರಿ?
ಏ ಹೇಳ್ತಾನೆ ರೀ, ಮುತ್ತರ ಆಶೀರ್ವಾದ ಐತ್ರಿ, ಹೇಳ್ತಾನೆ ರೀ.
ಹಾಂ
ಹಾಂ
ಸರಿ. ಏ ರವಿ, ರವಿಯಪ್ಪ,
ಹಿಡಿಯೋ ತಮ್ಮ, ಹಿಡಿಯೋ ತಮ್ಮ, ಹಿಡಿಯೋ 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 ಪರ ಹಿಡಿಯೋ, ಹಿಡಿ
ಹಾಂ ಆಯ್ತು.
ಅಪ್ಪ
ಹಿಡಿ. ಹಾಂ ತೋರಿ ಮುಸ್ಲಿಂ ಹೆಸ್ರು ತೋರಿ, ಔಷಧಿ ತೋರಿ.
ಕುಡಿ ಕುಡಿ, ನೀನೇ ನೋಡಪ್ಪ. ರವಿ ತಮ್ಮ, ರವಿ
ನಾ ಸ್ವಲ್ಪ ಸ್ವಲ್ಪ ಗುಮ್ಗಾದ ಹೇಳ್ರಿ, ಆತ ಬರೋಬರ್.
ಹಾಂ ಕಮ್ಮ ಆತೈತಿ ಕಮ್ಮ ಆತೈತಿ.
ರವಿ ನೋಡ್ರಿ ಮುತ್ಯಾರ. ರವಿ
ಅಪ್ಪ.
ಇಲ್ಲಪ್ಪ, ನನ್ನ ಮಗನಿಗೆ ಬದುಕಿಸ್ಕೊಟ್ಟಿ. ನಿನ್ 100 ಜನ್ಮ ಇದು ಹತ್ತಲೇಪ್ಪ ನಮ್ಮದು.
ಹ್ಞೂ ಇನ್ನೊಂದು ರಾತ್ರಿ ಮನಸ್ಸು ಬೇಡ್ರಿ, ಒಟ್ಟ ಅವ್ನು ಬೆಳಗಾನ ತೊಗೊಂಡು ಕುಂದ್ರಿಂದ ನಿದ್ದೆ ಜಾಗ ಜಾಗ ಆಗಬೇಕು.
ಬೆಳ್ತಾನ ಕುಂದ್ರಬೇಕ್ರಿ ಮುತ್ಯಾರ.
ಹಾಂ ಬೆಳ್ತಾನ ಕುಂದ್ರಿಂದ ಬೇಸ್ತಾರದ್ರ ಬಂದು ಅಕ್ಕಲ್ ಕಟ್ಟಿ ಹೋಗಿರಿ.
ಹಾಂ ರೀ, ಹ್ಞೂ ರೀ, ಹ್ಞೂ ರೀ. ಕಲ್ಲು ಕಟ್ಟಿ ಹೋಗನ್ರಿ.
ಹಾಂ ಟಿಕೆಟ್ ಕೊಡ್ಕೊಂಡು ಹೋಗ್ರಿ ಮತ್ತೆ.
ಹ್ಞೂ ರೀ ಮುತ್ಯಾರ.
ಹ್ಞೂ
ಇವರು ಈ ಮುತ್ಯಾರದು ಖುದ್ದು ಊರು ಯಾವಾದ್ರಿ?
ಅಡೋಳಿ ಅಡೋಳಿ ಅಡಿ ಅಡಿ ಅಡಿ.
ಅಡಿವಡಿ ರೀ. ಹಾಂ ಹಾಂ ಹಾಂ.
ಹಾಂ
ಅಲ್ಲಿಂದ ಇಲ್ಲಿ ಹೆಂಗೆ ಬಂದ್ರಿ ಅವರು?
ಹಂಗೆ ನನಗೆ ಬಂದಾರೆ ಮತ್ತೆ ರೀ.
ನೆನ್ಕೋತ ಬಂದಾರ್ರಿ.
ಹಾಂ ಹಾಂ
ಐತ್ರಿಪ್ಪ. ಇಲ್ಲಿ ಬಂದು ಪುಣ್ಯ ಮಾಡಿದ್ರು, ನನ್ನ ಮಕ್ಕಳು ಮಗನ ಜೀವ ಉಳಿಸೋದ್ರು. ಇಲ್ರಿಪ್ಪ ಮುತ್ಯಾರ. ಈಗ ಹುಡುಗ ಪಂತೆ ಏನೇನು ಮಾಡಿಸ್ಬೇಕ್ರಿ?
ನೋಡಪ್ಪ, 3 ತಿಂಗಳ ಹಾಲು ಕುಡಿಸ್ಬಾರ್ದು.
ಹ್ಞೂ ರೀ.
3 ತಿಂಗಳ ಮೊಸರ ಹಾಲ ಏನು ಕುಡಿಯಬಾರ್ದು ಒಟ್ಟ.
ಹೌದ್ರಿ ಹೌದು. ಹ್ಞೂ ರೀ, ಹ್ಞೂ ರೀ.
ಮತ್ತು 3 ತಿಂಗಳ ಕರಿ ಚಾ ಕುಡಿಸ್ಬೇಕು. ಬೇಸ್ತಾದನ ಬಂದು ಮುತ್ಯಾಗ ಟೆಕಿನ ಕೊಡ್ಕೊಂಡು ಹೋಗ್ಬೇಕು.
ಆಯ್ತು ರೀ, ಆಯ್ತು ರೀ, ಹೋಗ್ತೀರಿ.
ಹಾಂ
ಮತ್ತು ರೊಕ್ಕ ಈಗ ಏನು ಕೊಡ್ಬೇಕೇನ್ರಿ ಮುತ್ಯಾರ?
ಏ ಏನು ಬ್ಯಾಡಪ್ಪ, ನೀವೇನು ತಿಳಿದು ಮಾಡಿರಿ.
ಆಯ್ತು, ನಮ್ಮ ಮನ್ಸಿಗೆ ನಮ್ಮ ಹರಿಕೆ ಇರ್ತೈತ್ರಿ, ಅವ್ನು ಬಂದು ಮಾಡಿ ಹೋಗ್ತೀವಿ ರೀ.
ಹಾಂ ಹಾಂ ಆಯ್ತು ಆಯ್ತು.
ಬೇಸ್ತಾರ ಬರೋಣ್ರಿ ಮುತ್ಯಾರ.
ಹಾಂ ಬೇಸ್ತಾರ ಬರ್ರಿ, ಬೇಸ್ತಾರ ಬರ್ರಿ.
ಹಾಂ, ನಡೇನ್ರಿ ನಾವು.
ಹಾಂ ನಡ್ರಿ ನಡ್ರಿ ನಡ್ರಿ.
ನಡಿಯಪ್ಪ ನಡಿ.
ಅಲ್ಲಿ ಅಲ್ಲಿ. ಹಾಂ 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 ರೌಂಡ್ ಬರ್ರಿ, ರೌಂಡ್ ಬರ್ರಿ, ರೌಂಡ್ ಹೊಡ್ರಿ, ರೌಂಡ್ ರೀ ಮತ್ತೆ ಅಂದು ಸುತ್ತಾಗ್ರಿ.
ಹಲೋ ಹಲೋ.
ನಡೀನ್ರಿ ಮತ್ತವ್ರ.
ಹಾಂ, ನಡ್ರಪ್ಪ, ನಡ್ರಿ ನಡ್ರಿ.
ನಡಿತೇವ್ರಿ.
ಹಾಂ, ನಡ್ರಿ ನಡ್ರಿ.